ಕಲಾಪ ಆರಂಭದಲ್ಲೇ vijayendra ಆಫರ್ ಫೈಟ್ ಶುರುವಾಯಿತು. ಇನ್ನು ಸೆಷನ್ನಲ್ಲಿ ಆರೋಪ ಪ್ರತ್ಯಾರೋಪಗಳು ಜೋರಾಗಿದ್ದು, ಕಾಂಗ್ರೆಸ್ ವಿರುದ್ಧ vijayendra ರೋಷಾವೇಶ ವ್ಯಕ್ತಪಡಿಸಿದ್ದಾರೆ. ಸಿಬಿಐ ತನಿಖೆಗೆ ಕೊಡಲು ಸವಾಲ್ ಹಾಕಿದ ಬಿವೈವಿ. ಇನ್ನು ಇತ್ತ ಕೇಸರಿ ಪಡೆ ಮಾತಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಡಿದೆದ್ರು. ಮತ್ತೊಂದು ಕಡೆ ಉತ್ತರ ಕರ್ನಾಟಕ ಸಮಸ್ಯೆ ಚರ್ಚೆಗೆ ಬೆಲ್ಲದ್ ಬಿಗಿಪಟ್ಟನ್ನ ಹಿಡಿದ್ರು. ಕಲಾಪ ಆರಂಭದಲ್ಲೇ vijayendra ಆಫರ್ ಫೈಟ್ ಶುರುವಾಗಿದ್ದು, ಗದ್ದಲ ಗಲಾಟೆಗೆ ಇವತ್ತಿನ ಬೆಳಗಾವಿ ಸೆಷನ್ ಸಾಕ್ಷಿಯಾಗಿದೆ. ಒಂದು ಕಡೆ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರೆ, ಇತ್ತ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಕೇಸರಿ ಪಡೆ ಮಾತಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಡಿದೆದ್ದಿದ್ದಾರೆ. ಅಷ್ಟಕ್ಕೂ ಕಲಾಪದಲ್ಲಿ ಏನೇನಾಯ್ತು ನೋಡೋಣ.
ನಾವು ಯಾವುದೇ ನಾನ್ ಅಲಿಗೇಷನ್ ಮಾಡಿಲ್ಲ.
ಆಯ್ತು, ಮತ್ತೆ ಮಾತಾಡುವ ಅದನ್ನು.
ಪತ್ರಿಕೆಯಲ್ಲಿ ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ.
ಅದು ಮೊನ್ನೆ ತಾವೆಲ್ಲ ಹೇಳಿದಿರಲ್ಲ, ಹೇಳಿದಿರಲ್ಲ.
ಭ್ರಷ್ಟಾಚಾರ ತನಿಖೆ ಬಿಡುವಂತೆ ಬಿಜೆಪಿಯಿಂದ ಕೋಟಿಗಟ್ಟಲೆ ಅನ್ವರ್ ಮಾಣಿಪ್ಪಾಡಿ, ಅನ್ವರ್ ಮಾಣಿಪ್ಪಾಡಿ
ಸರ್, ಮಾತಾಡಿದ್ರೆ ಮಾತಾಡೋದಕ್ಕೆ ಅವಕಾಶ ಕೊಡಿ. ಮಾತಾಡೋಕ್ಕಾಗಲ್ಲ.
ಜೆ ಪಿ ನಡ್ಡಾ ಬರ್ದಿದ್ದಾರೆ, ಅಮಿತ್ ಶಾ ಅವ್ರಿಗೆ ಬರ್ದಿದ್ದಾರೆ, ಆರ್ ಎಸ್ ಎಸ್ ನ ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಆಯ್ತು, ಅದೆಲ್ಲ ಓಕೆ, ಆಯ್ತಲ್ಲ, ಕೂತ್ಕೊಳ್ಳಿ ಈಗ.
ಅವಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಪ್ರೈಮ್ ಮಿನಿಸ್ಟರ್ ಬರ್ದಾಗ ಯಾಕೆ ಸಿಬಿಐ ಕೊಟ್ಟಿಲ್ಲ ನೀವು? ಈಗೆಲ್ಲ ನಾವೇ ಇರ್ಬೇಕು ಅಂದ್ರೆ ಹಗರಣದಲ್ಲಿ ಇವ್ರು ಹೋಗಿ ಯಾಕೆ ಆಫರ್ ಮಾಡಿದ್ರು?
ಈಗ
ಆದ್ರೆ ನಾವ್ ಆಫರ್ ನಾವ್ ಹೇಳ್ತಾ ಇಲ್ಲ. ಅನ್ವರ್ ಮಾಣಿಪ್ಪಾಡಿ ಯಾರು? Minority commission chairperson appointed by B J P.
ಆಯ್ತು.
B J P
Shailendra, ಉತ್ತರ ಕರ್ನಾಟಕ ಚರ್ಚೆ ಶೈಲೇಂದ್ರ, ಚೆನ್ನರೆಡ್ಡಿ ಪಾಟೀಲ್, ಶೈಲೇಂದ್ರ ಬೆಲ್ದಲೆ
B J P ಇದು ಇರೋದು. ಇದು ನಾವೇನ್ ಪಬ್ಲಿಕ್ ಡೊಮೈನ್ ನಲ್ಲಿ ಇರೋದು ಹೇಳ್ಬಾರ್ದಂತ ಇಲ್ಲ.
ಉತ್ತರ ಕನ್ನಡ ಚರ್ಚೆ ಪ್ರಾರಂಭ ಮಾಡಿ.
ನಾನು ಅಲೆಜ್ ಮಾಡಿಲ್ಲ ಸ್ವಾಮಿ.
ಚರ್ಚೆ
ಬಿಜೆಪಿ ಮೈನಾರಿಟಿ ಕಮಿಷನ್ ಅಲೆಜ್ ಮಾಡಿರೋದು.
ಶೈಲೇಂದ್ರ, ಉತ್ತರ ಕನ್ನಡ ಚರ್ಚೆ ಮಾಡಿ. ತಾವೆಲ್ಲ ಕೂಡ ಸಹಕರಿಸಿ.
ಕೆಎನ್ಎಕ್ಸ್ ಎಂಡಿಗೆ ಐದು ಕೋಟಿ ಕೊಟ್ಟಿದ್ದಾರೆ, ಪೇಪರ್ದಲ್ಲಿ ಬಂತು.
ಕರ್ನಾಟಕ ಬಗ್ಗೆ
ಎಲ್ಲ ಸಮಾಧಾನ ಆಯ್ತು.
ಇದಕ್ಕೆ
ಎಲ್ಲ ಎದ್ದು ನಿಂತು ಮಾತ್ರ ಆಗ್ತದೆ.
ಮಾನ್ಯ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತರ
ನೀವೆಲ್ಲ ನೀವು ಪ್ರತಿಪಕ್ಷದ ನಾಯಕರು, ಹಿರಿಯ ಸದಸ್ಯರು, ಮಂತ್ರಿಗಳು, ನೀವೇ ಈ ರೀತಿ ಎಲ್ಲ ಚರ್ಚೆ ಮಾಡಿದ್ರೆ ಹಿಂದೆ ಕೂತ್ಕೊಂಡ ಫಸ್ಟ್ ಟೈಮರ್ಸ್ ಏನ್ ಮಾಡ್ಬೇಕು?
ನಮ್ಮ ಪಕ್ಷದ ಮುಖಂಡರಿಗೆ ಕೂಡ
ಮತ್ತೆ ನಾವ್ ಹೇಳ್ತೇವೆ ಫಸ್ಟ್ ಟೈಮರ್ಸ್ ಬರುದಿಲ್ಲ, ಫಸ್ಟ್ ಟೈಮರ್ಸ್ ಬರುದಿಲ್ಲ. ಅವ್ರು ಬಂದ್ರೆ ಅವಾಗ ಅವಕಾಶ ಮಾಡಿ ಕೊಟ್ರಲ್ಲ.
ಮಾನ್ಯ ಅಧ್ಯಕ್ಷರೇ ಕೂತ್ಕೊಳ್ಳಿ ಕೇಳಿ.
Will go forward. ಆಯ್ತು, ಅದನ್ನ ಬಿಟ್ಟು ಬಿಡುವ, ನಾವು ಮುಂದೆ ಹೋಗುವ.
ಇಪ್ಪತ್ತೆರಡರಲ್ಲಿ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ?
ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು? It is not my allegation. Priyanka Sorry, this is not my allegation.
ಶೈಲೇಂದ್ರ ಮಾತಾಡಿ.
This is allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ. ಪಬ್ಲಿಕ್ ಡೊಮೈನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ,
ಮಾನ್ಯ ಅಧ್ಯಕ್ಷರೇ,
ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ.
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ
ಸ್ಟಾರ್ಟ್ ಮಾಡಿ. ಸಿದ್ದು ಸಹೋದರ ಮಾತಾಡ.
ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡ ಅವ್ರು.
ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.